ಸಾವು ಹೊಚ್ಚು ಹಾಕುತ್ತಿರುವ ಇಂಡಿ ಹಳೆ ಬಸ್ ನಿಲ್ದಾಣ, ಅಧಿಕಾರಿಗಳೇ ದುರಂತ. ಜಯಕರ್ನಾಟಕಟೈಮ್ಸ್ ದಿಟ್ಟ ವರದಿಗೆ ಸ್ವಾಗತ. ಇಂಡಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಹಳೆಯ ಬಸ್ ನಿಲ್ದಾಣವು ಇಂದು ಅಕ್ಷರಶಃ ಸಾವಿನ ಮನೆಯಾಗಿ ಮಾರ್ಪಟ್ಟಿದೆ. ತೆರವುಗೊಳಿಸಲು ಆದೇಶವಾಗಿದ್ದರೂ ಅಲ್ಲಿನ ಅವ್ಯವಸ್ಥೆ ಮತ್ತು ತೆರೆದ ವಿದ್ಯುತ್ ವೈರ್ಗಳು ಸಾರ್ವಜನಿಕರ ಜೀವಕ್ಕೆ ಕುತ್ತು ತರುವಂತಿದೆ. ಇಂಡಿ ತಾಲೂಕಿನ ಈ ಹಳೆಯ ಬಸ್ ನಿಲ್ದಾಣವು ಸದ್ಯ ಪಾಳು ಬಿದ್ದ ಸ್ಥಿತಿಯಲ್ಲಿದೆ. ಕಟ್ಟಡವು ಶಿಥಿಲಗೊಂಡಿರುವ ಕಾರಣ ಅದನ್ನು ಕೆಡವಲು ಈಗಾಗಲೇ ಆದೇಶ ನೀಡಲಾಗಿದೆ. ಆದರೆ ಈ ಕಟ್ಟಡವನ್ನು ಸಂಪೂರ್ಣವಾಗಿ ನಿರ್ಬಂಧಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಇಲ್ಲಿ ನಿತ್ಯವೂ ವೃದ್ಧರು, ಬುದ್ಧಿಮಾಂದ್ಯರು ಹಾಗೂ ದಾರಿಹೋಕರು ವಿಶ್ರಾಂತಿಗಾಗಿ ಆಶ್ರಯ ಪಡೆಯುತ್ತಿದ್ದಾರೆ. ತೆರೆದ ವಿದ್ಯುತ್ ವೈರ್ಗಳು ನೇರ ಸ್ಮಶಾನಕ್ಕೆ ದಾರಿ. ಈ ಕಟ್ಟಡದ ಒಂದು ಕೋಣೆಯಲ್ಲಿ ಅಪಾಯಕಾರಿ ರೀತಿಯಲ್ಲಿ ವಿದ್ಯುತ್ ವೈರ್ಗಳನ್ನು ಯಾವುದೇ ಸುರಕ್ಷತೆ ಇಲ್ಲದೆ ಬಿಡಲಾಗಿದೆ. ವಿದ್ಯುತ್ ಚಾಲ್ತಿಯಲ್ಲಿರುವ ಈ ಕೋಣೆಗೆ ಯಾವುದೇ ಬಾಗಿಲುಗಳಿಲ್ಲ. ಆಟವಾಡುತ್ತಾ ಬರುವ ಮಕ್ಕಳು ಅಥವಾ ತಾಮ್ರದ ವೈರ್ ಆಸೆಗೆ ಒಳಗಾಗುವ ಕಿಡಿಗೇಡಿಗಳು ಈ ಕೋಣೆಯನ್ನು ಪ್ರವೇಶಿಸಿದರೆ ವಿದ್ಯುತ್ ಸ್ಪರ್ಶವಾಗಿ ಸ್ಥಳದಲ್ಲೇ ಪ್ರಾಣ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಕಟ್ಟಡ ಪಾಳು ಬಿದ್ದಿದ್ದರೂ ಅಲ್ಲಿ ಇನ್ನೂ ವಿದ್ಯುತ್ ಸಂಪರ್ಕ ಕಡಿತಗೊಳಿಸದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಬೋರ್ವೆಲ್ಗಾಗಿ ಜನರ ಪ್ರಾಣದ ಜೊತೆ ಚೆಲ್ಲಾಟವೇ? ಕಟ್ಟಡ ಪಾಳು ಬಿದ್ದಿದ್ದರೂ ಅಲ್ಲಿ ವಿದ್ಯುತ್ ಏಕೆ ಚಾಲ್ತಿಯಲ್ಲಿದೆ ಎಂಬ ಪ್ರಶ್ನೆಗೆ ಸಿಗುವ ಉತ್ತರ ಬೋರ್ವೆಲ್ ಪಂಪ್ ಸೆಟ್. ಈ ಬೋರ್ವೆಲ್ಗೆ ವಿದ್ಯುತ್ ಒದಗಿಸಲು ಇಡೀ ಕಟ್ಟಡಕ್ಕೆ ಅಪಾಯಕಾರಿ ರೀತಿಯಲ್ಲಿ ವಿದ್ಯುತ್ ಹರಿಯಲು ಬಿಡಲಾಗಿದೆ. ಸಾರ್ವಜನಿಕರ ಹಿತದೃಷ್ಟಿಗಿಂತ ಪಂಪ್ಸೆಟ್ ಮುಖ್ಯವೇ ಎಂಬುದು ಇಲ್ಲಿನ ನಾಗರಿಕರ ಪ್ರಶ್ನೆಯಾಗಿದೆ. ಇಲ್ಲಿ ಯಾವುದೇ ಕ್ಷಣದಲ್ಲಿ ಅನಾಹುತ ಸಂಭವಿಸಬಹುದು. ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಬೇಕು ಅಥವಾ ಸೂಕ್ತ ಭದ್ರತಾ ವ್ಯವಸ್ಥೆ ಮಾಡಬೇಕು. ದುರಂತ ಸಂಭವಿಸಿದ ಮೇಲೆ ಬರುವುದಕ್ಕಿಂತ ಮುಂಚಿತವಾಗಿ ಎಚ್ಚೆತ್ತುಕೊಳ್ಳುವುದು ಒಳಿತು. ಸ್ಥಳೀಯ ನಿವಾಸಿಗಳು. ಒಂದು ವೇಳೆ ಇಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿದಲ್ಲಿ ಅದಕ್ಕೆ ನೇರವಾಗಿ ಸಂಬಂಧಪಟ್ಟ ಪುರಸಭೆ ಅಥವಾ ಹೆಸ್ಕಾಂ ಅಧಿಕಾರಿಗಳನ್ನೇ ಹೊಣೆಗಾರರನ್ನಾಗಿ ಮಾಡಿ ಕಾನೂನು ಹೋರಾಟ ನಡೆಸಲು ಸಾರ್ವಜನಿಕರು ಸಿದ್ಧರಾಗಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಈ ಸಾವಿನ ಬಲೆಗೆ ಬ್ರೇಕ್ ಹಾಕುತ್ತಾರೆಯೇ ಎಂದು ಕಾದು ನೋಡಬೇಕಿದೆ.